ನಾವು ಕೇಳೋದಿಷ್ಟೇ ತಂಬಾಕು ಬೆಳೆಗಾರರಿಗೆ, ದಯವಿಟ್ಟು ನೀವು ಇನ್ಮೇಲೆ ತಂಬಾಕನ್ನು ಬೆಳೆಯೋದನ್ನು ಹಂತ ಹಂತವಾಗಿ ಕಡಿಮೆ ಮಾಡಿ. ತಂಬಾಕು ಒಳ್ಳೆಯದಲ್ಲ. ಅದರ ಕೆಲಸ ಏನು? ಏನಕ್ಕಾರು ಏನಾರು ಊಟ ಆಯಿತು, ಹೊಟ್ಟೆ ತುಂಬುತ್ತಾ, ಬಾಯಾರಿಕೆ ತಣಿಯುತ್ತಾ, ಅಥವಾ ಇನ್ನೇನಾದರೂ ನಮಗೆ ಅದರಿಂದ ಔಷಧೀಯ ಗುಣಗಳಿದೆಯಾ? ಏನೂ ಇಲ್ಲ. ಅದರಿಂದ ಬರಬಾರದ ರೋಗಗಳು ಬರುತ್ತೆ, ಬರಬಾರದ ಕಾಯಿಲೆಗಳು ಬರುತ್ತೆ, ಆಮೇಲೆ ಜೊತೆಗೆ ಹಣ ವ್ಯಯ ಆಗುತ್ತೆ, ಸುತ್ತಮುತ್ತ ಇರೋರಿಗೆ ಪಲ್ಯೂಷನ್ ಆಗುತ್ತೆ. ಈ ಥರ ಎಲ್ಲ ಇರಬೇಕಾದ್ರೆ ನಾವು ಕೇಳೋದಿಷ್ಟೇ ತಂಬಾಕು ಬೆಳೆಗಾರರಿಗೆ, ದಯವಿಟ್ಟು ನೀವು ಇನ್ಮೇಲೆ ತಂಬಾಕನ್ನು ಬೆಳೆಯೋದನ್ನು ಹಂತ ಹಂತವಾಗಿ ಕಡಿಮೆ ಮಾಡಿ. ಉದಾಹರಣೆಗೆ ಇವಾಗ ಲೈಸೆನ್ಸ್ ಕೊಡೋರಿಗೆ ಎಷ್ಟು ಕೆಪಾಸಿಟಿ ಇರುತ್ತೋ, ಲೈಸೆನ್ಸ್ ವಾಪಸ್ ತೊಗೊಳ್ಳೋದಕ್ಕೂ ಅವರಿಗೆ ಅಧಿಕಾರ ಇರುತ್ತೆ ಅಲ್ವಾ? ಆದ್ದರಿಂದ ನಾವು ಕೇಳೋದಿಷ್ಟೇ, ಪ್ರತಿ ವರ್ಷವೂ ಸರ್ಕಾರ ಜನಗಳ ಆರೋಗ್ಯವನ್ನು ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರುಗಳಿಗೆ ಒಳ್ಳೆಯದಾಗಿರುತ್ತೆ ಅನ್ನೋ ಅನ್ನೋದಾದರೆ ಪ್ರತಿ ವರ್ಷವೂ ಇಪ್ಪತ್ತು ಪರ್ಸೆಂಟು ಏಕರೇಜ್ ಕಡಿಮೆ ಮಾಡಿ, ಬೆಳೆಯೋ ಪ್ರದೇಶ ಕಡಿಮೆ ಮಾಡಿ. ಇಪ್ಪತ್ತು ಪರ್ಸೆಂಟು ನೀವು ಅದು ಕ್ರಾಪ್ ಸೈಜ್ ಅಂತಾರೆ, ಇಷ್ಟು ಬೆಳೆ ಬೆಳಿಬೇಕು ಅಂತ ನಿಗದಿಪಡಿಸ್ತಿರಲ್ಲ, ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ಕಡಿತ ಮಾಡಿ. ಒಂದೊಂದು ವರ್ಷಕ್ಕೂ ಇದೇ ಥರ ಮುಂದಕ್ಕೆ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟು ಕ ಕ್ರಾಪ್ ಸೈಜ್ನ ನೀವು ವಾಪಸ್ ತಗೊಳ್ಳೋದು ತಗೊಂಡು ಕ್ರಾಪನ್ನ ತಗೊಂಡು ನೀವು ಅದನ್ನು ಮಾರಾಟ ಮಾಡಲಿಕ್ಕೆ ಬಿಡ್ತಿರಲ್ಲ, ಅದನ್ನು ತ ತ ಇಪ್ಪತ್ತು ಪರ್ಸೆಂಟ್ ಕಡಿತ ಮಾಡಿ. ಆಮೇಲೆ ಇನ್ನೊಂದು ಭಾಳ ಮುಖ್ಯವಾದ ವಿಷಯ ಅಂತಂದರೆ, ಈ ಇಲ್ಲೀಗಲಾಗಿ ಅಂದರೆ ಲೈಸೆನ್ಸ್ ಇಲ್ದಲೇ ಬೆಳೀತಾರಲ್ಲ, ಅದನ್ನೂ ತಗೊಂಡು ಅದಕ್ಕೆ ಏನೋ ಒಂದು ರೂಪಾಯಿ ಎರಡು ರೂಪಾಯಿ ಫೈನ್ ಹಾಕ್ಬಿಟ್ಟು ಒಳ್ಳೆ ಚೆನ್ನಾಗಿ ಬೆಲೆ ಬ ಭಾಳ ಇದನ್ನು ಕೆಲಸಗಳನ್ನ ತಗೋತಾ ಇದ್ದಾರೆ ಅವರು. ಇದು ಸರ್ಕಾರ ಈ ಈ ಕೊಲೆಗಡುಕದ ಟ್ರೇಡಲ್ಲಿ ಅವರು ಒಂದು ಭಾಗಿಯಾಗಿದ್ದಾರಲ್ವ? ಯಾಕೆಂದರೆ ಅವ್ರು ಟ್ಯಾಕ್ಸ್ ಹಾಕ್ತಾರೆ, ಅದನ್ನು ತಗೊಂಡು ನಾವು ಎಲ್ಲದಕ್ಕೂ ಜನಗಳಿಗೆ ಆರೋಗ್ಯ ಸರಿ ಮಾಡಲಿಕ್ಕೆ ಖರ್ಚು ಮಾಡ್ತೀವಿ ಅಂತ. ಬರೋದು ಒಂದು ಕಾಸು, ಕೋಣೆ ತುಂಬ ಹಾಸು ಅಂತಂದ್ಬಿಟ್ಟು ಆ ಥರ ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ಇಷ್ಟು ಇದಕ್ಕೆಲ್ಲನೂ ಇಪ್ಪತ್ತು ಇಪ್ಪತ್ತು ಪರ್ಸೆಂಟು ಇನ್ನು ನಾಲ್ಕು ವರ್ಷದಲ್ಲಿ ಎಂಬತ್ತು ಪರ್ಸೆಂಟ್ ತಂಬಾಕನ್ನು ನಿಯಂತ್ರಣ ಮಾಡ್ಬೋದು.